So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈಗ ಬಿಗ್ ಬಾಸ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ನೀಡುತ್ತಿದ್ದಾರೆ.
<laughs> ಚೆನ್ನಾಗಿದೆ,
ಆಕ್ಟಿವಿಟಿ ರೂಮ್ನ ಲೈಟ್ಸ್ ಕಾಲಕಾಲಕ್ಕೆ ಆಫ್ ಮತ್ತು ಆನ್ ಆಗುತ್ತದೆ.
ನೈಸ್.
ಒಂದೊಂದೇ ಡಬ್ಬಗಳನ್ನು ಆಯಾ ಬಣ್ಣವನ್ನು ಸೂಚಿಸುವ ಪೆಡಸ್ಟಲ್ಗಳ ಮೇಲೆ ಇಡಬೇಕು.
ಹಾಂ ಬಬ್ಬಾ
ಬಿಗ್ ಬಾಸ್ ಗಂಟೆ ಹೊಡಿಬೇಕು, ಬಟ್ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್, ಯಾರಾಗ್ತಾರೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್? Any guess? ಏನು ಹೇಳಬೇಕು ಬಿ ಬಿ ಕೆ ಟೀಮ್ಗೆ? ಸೀರಿಯಸ್ಲಿ ಅಲ್ಲ ಗುರು, ಬೆಳಗ್ಗೆ ಅಷ್ಟರ ಮಟ್ಟಿಗೆ ಚೈತ್ರ ಕುಂದಾಪುರ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗೆ ಕರ್ಕೊಂಡು ಹೋಗ್ತಿರೋದು ನಮಗೆ ತೋರಿಸಿದಾರೆ, ಓಕೆನಾ? ಸೊ ಅಲ್ಲಿ ಕ್ಯಾಪ್ಟನೇ ಕರ್ಕೊಂಡು ಹೋಗ್ತಿರೋದು ನಮಗೆಲ್ಲರೂ ಕೂಡ ಗೊತ್ತಿದೆ. ಇಲ್ಲೇನೋ ಟ್ವಿಸ್ಟ್ ಗಿಸ್ಟ್ ಕೊಟ್ಬಿಡ್ತಾರೆ ಅಂತ ಕಾದು ನೋಡ್ಬೇಕು ಅಷ್ಟೇ ಹೊರತು ಇನ್ನೇನೂ ಇಲ್ಲ ಗುರು. ಕ್ಯಾಪ್ಟನ್ ಟಾಸ್ಕ್ ಹೇಗಿತ್ತು ಅನ್ನೋದು ಗೊತ್ತಾಗ್ತದೆ, ಬಟ್ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿನ ಚೆನ್ನಾಗಿ ಬಿಲ್ಡ್ ಮಾಡ್ಬೋದಾಗಿತ್ತು. ಸೊ ಬೆಳಗ್ಗೆ ಬಿಟ್ಟಂಥ ಪ್ರೋಮೋನ ಇವಾಗ ಬಿಟ್ಟು, ಇವಾಗ ಬಿಟ್ಟಿರುವಂಥ ಪ್ರೋಮೋನ ಬೆಳಗ್ಗೆ ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು. ಅಯ್ಯೋ, ಇಲ್ಲೇ ಗೊತ್ತಾಗುತ್ತೆ ಗುರು ಈ ಟೀಮ್ ಯಾವ ರೀತಿ ವರ್ಕ್ ಮಾಡ್ತಿದಾರೆ ಅಂತ. ಏನು ಹೇಳಬೇಕೋ ಗೊತ್ತಿಲ್ಲ. ನಿಮ್ಗೆ ಅನಿಸ್ತು ಗೈಸ್? ಆ್ಯಂಡ್ ಇಲ್ಲಿ ಇಬ್ಬರೂ ಕೂಡ ಒಂದು ಒಳ್ಳೆ ಕ್ರೆಡಿಟ್ ಕೊಡಬೇಕು, ಯಾಕಂದ್ರೆ ನಾನು ನಿನ್ನೆ ವಿಡಿಯೋ ಮಾಡಿ ಹೇಳಿದ್ದೆ, ಭವ್ಯ ಗೌಡ ವರ್ಸಸ್ ಐಶು. ಇದು ನೋಡೋಕ್ಕೆ ಚಂದ ಆ್ಯಕ್ಚುಲಿ ಹೇಳಬೇಕಾದ್ರೆ, ಯಾಕಂದ್ರೆ ಅವರಿಬ್ಬರ ಮಧ್ಯೆ ಒಂದಿಷ್ಟು ಅಸಮಾಧಾನ ಅನ್ನೋದಿದೆ. ಗ್ರೂಪು ಎರಡು ಟೀಮು, ಎರಡು ಟೀಮ್ಗೆ ಬೇರೆ ಬೇರೆ ಸಪ್ರೇಟ್ ಫ್ಯಾನ್ ಫಾಲೋಯಿಂಗು. ಸೊ ಅವ್ರು ಅವ್ರಿಗೆ ತಕ್ಕಂತೆ ಮಾತುಕತೆಗಳು, ಇದೆಲ್ಲ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಓಕೆನಾ? ಇದ್ರ ಜೊತೆಗೆ ಗೇಮ್ ಯಾವ ರೀತಿ ಕೊಡ್ತಾರೆ ಅಂತ ನೋಡಿದಾಗ ಗೇಮ್ ಚೆನ್ನಾಗೇ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಲಕ್ಕೆಲ್ಲ ಎಂಥದ್ದು ಇಲ್ಲ, ನೆನಪಿನ ಶಕ್ತಿ ಟೆಸ್ಟ್ ಮಾಡುವಂಥ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಗೇಮ್ನ ಅಬ್ಸರ್ವ್ ಮಾಡಿದ್ರೆ ಕಂಪ್ಲೀಟ್ ಕತ್ಲೆ. ಸೊ ಒಳಗಡೆ ಎಂಟ್ರಿ ಆಗ್ತಾರೆ ಬೇರೆ ಬೇರೆ ರೂಮ್ಗೆ. ಆ್ಯಂಡ್ ಇದನ್ನು ಮನೆಯವರು ಒಳಗಡೆ ಹೊರಗಡೆ ನಿಂತ್ಕೊಂಡು ಕುತ್ಕೊಂಡು ನೋಡಬೇಕು. ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರ ರಿಯಾಕ್ಷನ್ ಕೂಡ ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಜೊತೆಗೆ ಆ್ಯಂಡ್ ಇಲ್ಲಿ ಒಂದು ಏನು ಸ್ಟ್ಯಾಂಡ್ ಥರ ನಿಲ್ಲಿಸಿದ್ದಾರೆ, ಅದ್ರ ಮೇಲೆ ಒಂದು ಪಟ್ಟಿ ಮಡಗಿದ್ದಾರೆ. ಆ ಪಟ್ಟಿಗೆ ಒಂದು ಕಲರ್ ಹೊಡೆದಿದ್ದಾರೆ, ಜೊತೆಗೆ ಕೆಳಗಡೆ ಮಿಕ್ಸ್ ಆಗಿ ಬಾಕ್ಸ್ಗಳನ್ನ ಮಡಗಿದ್ದಾರೆ, ಓಕೆನಾ? ಸೊ ಈ ಬಾಕ್ಸ್ಗಳನ್ನ ಲೈಟ್ ಆಫ್ ಆಗಿ ಮಾಡ್ತಾ ಇರ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡು ಅದನ್ನು ಅದೇ ಇದಕ್ಕೆ ಮಡಗಬೇಕಾಗತ್ತೆ. ಇದು ಟಾಸ್ಕ್ ಇರುವಂಥದ್ದು. ಸೊ ಇಲ್ಲಿ ಲಕ್ ಅಂತ ಬರೋಲ್ಲ, ಕಂಪ್ಲೀಟ್ಲಿ ಒಂದು ನೆನಪಿನ ಶಕ್ತಿನ ಟೆಸ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನನಗೆ ಒಂದು ಶಾಕ್ ಆಗಿದ್ದೇನಪ್ಪ ಅಂದರೆ, ಇಲ್ಲಿ ಫೋಟೋ ನೋಡಿದ್ರೆ ಆ್ಯಕ್ಚುಲಿ ಭವ್ಯಗೌಡರು ಸ್ವಲ್ಪ ತಪ್ಪು ಮಾಡಿರ್ತಾರೆ. ಸೊ ಅದನ್ನು ಬಿಟ್ಟು ಇನ್ನೊಂದು ಫೋಟೋ ನೋಡಿದಾಗ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಐಶು ಆಲ್ಮೋಸ್ಟ್ ಎಲ್ಲನೂ ಕರೆಕ್ಟಾಗಿ ಮಾಡಿರೋ ರೀತಿ ಇದೆ, ಓಕೆನಾ? ಸೊ ಇದನ್ನು ನೋಡಿದ್ರೆ ನಂಗೆ ಅನ್ಸಿದ್ದಂಥದ್ದು, ಎಲ್ಲನೂ ಕರೆಕ್ಟಾಗಿ ಮಡಗಿ ಯಾಕೆ ಬೆಲ್ ಹೊಡೆದಿಲ್ಲ ಅನ್ನೋ ಪ್ರಶ್ನೆ ಕಾಡ್ತಿರುವಂಥದ್ದು. ನೀವು ಅಬ್ಸರ್ವ್ ಮಾಡಿ, ಆಲ್ಮೋಸ್ಟ್ ಎಲ್ಲವೂ ಕೂಡ ಕರೆಕ್ಟಾಗೇ ಇದೆ, ಆದರೂ ಕೂಡ ಐಶು ಬೆಲ್ ಹೊಡೆದಿಲ್ಲ, ಕ್ಯಾಪ್ಟನ್ ಆಗಿಲ್ಲ ಅನ್ನೋದು ಗೊತ್ತಾಗ್ತದೆ ನಮಗೆ. ಬಟ್ ಭವ್ಯಗೌಡರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಕರೆಕ್ಟಾಗಿ ಮಡಗ ಆಗಿದ್ರೋ ಇಲ್ವೋ ಗೊತ್ತಿಲ್ಲ, ಮಡಗಿದ್ರೋ ಇಲ್ವೋ ಗೊತ್ತಿಲ್ಲ, ಓಕೆನಾ? ಆದರೂ ಕೂಡ ಬೆಲ್ಲೆಲ್ಲ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಹುಡುಕ್ತಾ ಇದ್ದಾರೆ, ಮರ್ತೋಗಿದೆ ಅಂದ್ಬಿಟ್ಟು. ಸೊ ಹಿಂಗಿರ್ಬೇಕಾದ್ರೆ ಈ ಒಂದು ಸೆಕೆಂಡ್ಗಳಲ್ಲೇ ಈ ಮ್ಯಾಚ್ ಡಿಸೈಡ್ ಆಗಿದೆ ಅನ್ಸುತ್ತೆ.
ವಿನ್ನರ್ ಯಾರು ಅಂತ. ಸೊ ಹಾಗಾಗಿ ಇವರಿಬ್ಬರಲ್ಲಿ ಯಾರೇ ವಿನ್ನರ್ ಆಗಿದ್ರು ಕೂಡ ಇಬ್ಬರು ಕೂಡ ಡಿಸರ್ವೇ. ಯಾಕಂದರೆ ನೆನ್ನೆ ಎಲ್ಲರೂ ಕೂಡ ಟಾಸ್ಕ್ ಚೆನ್ನಾಗಿ ಆಡಿದ್ದಾರೆ. ಒಂದಿಷ್ಟು ಫೋಲ್ಗಳ ಬಗ್ಗೆ ಕೂಡ ಕತೆ ನಡೀತಿದೆ, ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ, ಓಕೆನಾ, ಎಪಿಸೋಡ್ ರಿವ್ಯೂವಲ್ಲಿ. ಆ್ಯಂಡ್ ಇಲ್ಲಿ ಒಟ್ಟಿನಲ್ಲಿ ಇವರಿಬ್ಬರ ಒಂದು ಎಫರ್ಟ್ಗೆ ತಕ್ಕಂತೆ ಫೈನಲ್ ರೌಂಡ್ ನಡೆದಿತ್ತು. ಆ್ಯಂಡ್ ಇವಾಗ ರೌಂಡಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿರುತ್ತದು ಕ್ಯಾಪ್ಟನ್ ಕ್ವೀನ್ ಭವ್ಯ ಗೌಡರು, ಟಾಸ್ಕ್ ಕ್ವೀನ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಯಾವ ರೀತಿ ಹೋಗುತ್ತೆ ಅನ್ನೋಂಥ ಕತೆ ಎಪಿಸೋಡಲ್ಲಿ. ಸಿಗೋಣ ಮತ್ತೆ. Thank you guys, love you guys, bye.